ಹೊಕ್ಕಾರ ಹೊರತು ಇಲ್ಲ ಅಂದ್ರೆ
ಹೋಗುದಿಲ್ಲ. ಅದಕ್ಕ ಡ್ರೈವರ್ನ ರಿಪೇರಿ ಮಾಡ್ಬೇಕು. ಅದಕ್ಕೆ ಮತಿಗೆ ಮಂಗಲವಿವುದಾವುದು ಉತ್ತಮರ ಸಂಘ. ಈ ಮನುಷ್ಯನ ಬುದ್ಧಿ ಮಾತ್ರ ತಿದ್ದಬೇಕಾಗೈತೆ ಹೊರತು ಉಳ್ಕಿದವ್ರ ಬುದ್ಧಿ ತಿದ್ದುದು ಅವಶ್ಯ ಇಲ್ಲ. ಯಾಕಂದ್ರೆ ಉಳ್ಕಿದ್ದ ಪ್ರಾಣಿಗೆ ಭಗವಂತ ಇನ್ನೇನ್ ನಿಮಿಷನಲ್ಲ ಅದನ್ನ ನಷ್ಟ ಮಾಡ್ತಾವು, ಉಳ್ಕಿದ್ದನ್ನ ಮಾಡಕ್ ಹೋಗುದಿಲ್ಲ. ಇವ್ ಹಂಗಲ್ ನೋಡ್ರಿ, ಇವಂಗೊಂದಿಟ್ಟು ವಿಚಾರ ಶಕ್ತಿ ಕೊಟ್ಟ ನೋಡಿ ತನಗೆ ಹೆಂಗ್ ಬೇಕು ಹಂಗ್ ಮಾಡಕ್ ಹೊಕ್ಕಾನ. ಅದಕ್ಕ ಮತಿಗೆ ಬುದ್ಧಿ ರಿಪೇರಿ ಆತಂದ್ರ ಎಲ್ಲಾ ರಿಪೇರಿ. ಅಕಸ್ಮಾತ್ ಅಂತಾರ ನೋಡ್ರಿ, ಮೊದಲ ಇತ್ರಿ ಹಂಗ ಉತ್ತರ ಕರ್ನಾಟಕದ ಭಾಗದಾಗ ಒಂದೇ ದವಾಖಾನಿ ಇತ್ತು. ಯಾವುದು? ಧಾರವಾಡ ದವಾಖಾನಿ. ಮತ್ತೀಗ ಏನಾರ ಅಮಂಗಲ ಆದ್ರ ಅಥವಾ ಎತ್ತೆತ್ತಾರ ಮಾತಾಡಕತ್ರ ಏನಂತಿದ್ರಿ, ಧಾರವಾಡ ಕಳಿಸ್ಬೇಕನ್ನ ಏನಂತಿದ್ರು. ಈಗ ಹಂಗಿಲ್ಲ, ತಾಲೂಕಿಗೆ ಒಂದೊಂದು ದವಾಖಾನಿ ಆಗ್ಯಾವ್ರಿ. ಅಂದ್ರ ನಾವ್ ಎಷ್ಟ್ ಶಾನ್ಯಾರಾಗಕತ್ತೀವಿ ಅಂತ ನೋಡ್ರಿ ನೀವು ಬೇಕಾದ್ರೆ. ತಾಲೂಕ್ ಭಾಳ ಶಾನ್ಯಾರಾಗ್ಯಾವ ನಾವು, ಅಕ್ಷರದ ಭಾಳ ಶಾನ್ಯಾರಾಗ್ಯಾವ, ಸವಲತ್ತಿನೊಳಗೆ ಬಾ ಬೇಕಾದಷ್ಟು ಪಡ್ಕೊಳಕತ್ತೀವಿ ಖರೆ. ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರ ಈ ದವಾಖಾನಿ ಈ ದವಾಖಾನಿ ಹೆಚ್ಚಾಗಕತ್ತಾವ ಅಂದ್ರೆ ನಾವು ಶಾನ್ಯಾರಾಗಕತ್ತೀವೋ ಅದನ್ನ ನಾವು ವಿಚಾರ ಮಾಡ್ಬೇಕು. ಯಾಕಂದ್ರ ಭೌತಿಕನ ಜಗತ್ತಿನ ಹಿಂದೆ ಬೆನ್ನ ಹತ್ತಿ ಮನುಷ್ಯ ಏನ್ ಮಾಡಕತ್ತಾನು, ಕೆಡಾಕ ತನ್ನ ಬುದ್ಧಿ ಕೆಡ್ಸ್ಕೊಳಕತ್ತಾನ. ಅದಕ್ಕೆ ಬುದ್ಧಿ ರಿಪೇರಿ ಮಾಡ್ಬೇಕಾಗೈತಿ. ಅದಕ್ಕೆ ಉತ್ತಮರ ಸಂಘ, ಸಂಘ ಭಾಳ ಅದಾವು. ನಾವು ಸಂಘ ಮಾಡೇವಿ. ನಾವು ಹೆಂಗ್ ಸಂಘ ಮಾಡೇವಿ ಅಂದ್ರೆ ಭೌತಿಕ ಜಗತ್ತಿನ ಸಂಘ ಮಾಡಾಕತ್ತೀವಿ. ಮತ್ ಬರೇ ಜಗತ್ತಿನ ಸಂಘ ಮಾಡಿದ್ರ ಹಂಗೆ ಅದ್ರಿಕಿಲ್ರಿ, ಆ ಜಗತ್ತಿನಾಗ ಮತ್ತೊಂದು ಹೊಸ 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 ಅದಾವ. ಒಬ್ಬೊಬ್ಬರು ಒಂದೊಂದು ಸಂಘ ಮಾಡ್ತಾರ. ಅವ್ರ ಸಂಘ ಮಾಡ್ರ ಅಂದ್ರ ಏನ್ ಮಾಡ್ರು ಬಿಟ್ಟು ಬರಾಕ್ ತಯಾರಿಲ್ಲ. ಈಗ ನೋಡ್ರಿ, ಮೊದಲ ಭಾಳ ಆರೋಗ್ಯವನ್ನ ಸಂಪತ್ತನ್ನ ಕೆಡ್ಸೋದು ಕುಡ್ಕರ್ ಸಂಘ, ವ್ಯಸನಿಗಳ ಸಂಘ ಅಂತಿದ್ರು. ಈಗ ಎಲ್ಲಾನು ಕೆಡ್ಸೋದು ಒಂದ್ ಸಂಘ ಬಂದತಿ. ಒಟ್ಟ ನಿಮಗೆ ಹೇಳ್ತೇನೆ, ನೀವು ಬಸ್ನ್ಯಾಗ ಕುಂತರು ಯಾರು ನೋಡುದಿಲ್ಲ. ಅದ್ರ ಸಂಘ ಮಾಡಿಬಿಟ್ರಂದ್ರ ಹಿಂಗ್ ಹಿಡ್ಕೊಂಡ್ ಕೂತಾರ ಹಿಂಗ. ಮೊದಲ ನಾ ಬಸ್ನ್ಯಾಗ ಹೋಗುವಾಗ ಬಾಜುಕ್ ಹಿಂಗ್ ಬಸ್ನ್ಯಾಗ ಹತ್ತಿ ಕೂತ್ನಿ ಅಂದ್ರ ಯಾವ್ರವ್ರ ಅಜ್ಜಾರು ಎಲ್ಲಿ ಹೊಕ್ಕಿರಿ ಎಲ್ಲಾ ಕೇಳ್ತಿದ್ರು. ಈಗ ಭಾಳ ಏನ್ ಮಾಡ್ತಾರಂದ್ರ ಹಿಂಗ್ ನೋಡ್ತಾರ, ಹಿಂಗ್ ಒಂದಿಟ್ಟು ಕೆಂಪ್ ಅರಿವು ಕಾಣ್ತಾವಲ್ರಿ, ಯಾರೋ ವಿಶೇಷ ಅದ ನೀವು ಅಂತ ಹಿಂಗ್ ನೋಡ್ತಾರ. ಮತ್ ಸುಮ್ ಯಾರ ಮನುಷ್ಯರ್ನ ಯಾರು ಮಾತಾಡ್ಸವಲ್ರಿ, ಯಾಕಂದ್ರ ಅದ್ರ ಸಂಗ್ ಮಾಡಿಬಿಟ್ಟೇವ್ ನಾವು. ಅದ್ ಏನ್ ಮಾಡ್ಬಿಟ್ಟೈತಿ ಅಂದ್ರೆ ಚಂಡ ಬಗ್ಗಿಸಿ ನಮ್ಮನ್ನ ಸುಮ್ಮನೆ ಕುಂದರ್ಸಿದ್ದು ಇಳಿಬೇಕಾ ಜಗಕ್ ಸಹಿತ ಇಳಿಸ್ಕೊಡುವಲ್. ಮೊನ್ನೆ ನಡ್ಕೋತ ಹೊಟ್ಟೆನ ಧಾರವಾಡದಾಗ ಅವ ಹಿಂದ್ ಬ್ಯಾಗ್ ಹಾಕ್ಯಾನ, ಮುಂದೆ ಹೋಗಿ ಕಾರ್ ಗಾಡಿಗೆ ಹಾಯ್ತಾನ, ಒಬ್ಬ ಕಡ್ಲಿ ದುಡ್ಕೊಂಬರತ್ತಾನ ಗಾಡಿ ಮೇಲೆ ಹೋಗಿ ಅವನ ಗಾಡಿಗೂ ಅದನ್ನ ನೋಡ್ಕೋತಾರ ಹೊಟ್ಟಾನ. ಅದ್ರ ಸಂಘ. ಅದಕ್ಕ ಆ ಎಲ್ಲಾ ಸಂಘಗಳು ಏನ್ ಮಾಡ್ತಾವ, ನಮ್ಮನ್ನ ಅಲ್ಲೆಲ್ಲೇ ಅಲ್ಲೆಲ್ಲೆ ಅಲ್ಲೆಲ್ಲೇ ಡಿಕ್ಕಿ ಹೊಡೆಸ್ತಾವ. ಅದಕ್ಕೆ ವಿಷಯಗಳ ಸಂಘ ಮಾಡಬೇಡ, ವಿಶ್ವನಾಥನ ಸಂಘ ಮಾಡು, ಉತ್ತಮರ ಸಂಘ. ಯಾರು ಉತ್ತಮರು ಹಂಗಾರಂದ್ರ ಯಾವುದು ಉತ್ತಮ ಅದರ ಸವಾಸವನ್ನು ಅಥವಾ ಅದ ತಾಮಾಗ್ಯಾರೋ ಅವರು ಉತ್ತಮರು, ಅಥವಾ ಆ ಉತ್ತಮರ ಸವಾಸದಾಗದಾರೋ ಅವರು ಉತ್ತಮರು. ಅದಕ್ಕೆ ಶರಣರು ಹೇಳಿದ್ರು ಅವರು, ಶಿವಪಥ ಅರಿಯೋಡೆ ಗುರುಪಥ ಮೊದಲು, ಗುರುಪಥ ಅರಿಯೋಡೆ ಶರಣರ ಸಂಘವೇ ಮೊದಲು.
ಅಂದ್ರ ನಮಗ ಬೇಕಾಗಿದ್ದ ದಾರಿ ಉತ್ತಮರ ಮಹಾತ್ಮರ ದಾರಿ ಬೇಕಾಗೈತಿ. ಆ ದಾರಿ ಒಳಗ್ ಹೋಗಾಕ ಯಾಕೆ ಅಲ್ಲಿ ಹೋಗ್ಬೇಕು ಅಂದ್ರೆ ಇದೇನ್ ಹಿಡ್ಕೊಂಡೈತಲ್ಲ ತಲ್ಯಾಗ, ಕನಿಷ್ಠವಾದದ್ದನ್ನ ಹಿಡ್ಕೊಂಡೈತಲ್ಲ, ಆ ಕನಿಷ್ಠವಾಗಿದ್ದನ್ನ ಬಿಡ್ಬೇಕಾರ ನಾವೇನ್ ಮಾಡ್ಬೇಕು? ಉತ್ತಮದನ್ನ ಸಂಘ ಮಾಡ್ಬೇಕು. ಅದು ಪಟಕ್ಕನ ಹೋಗುದಿಲ್ಲ. ಅದಕ್ಕೆ ಕಬೀರದಾಸರ ಒಂದ್ ಕಡೆ ಬರೀತಾರ, ತೀರ್ಥಯಾತ್ರೆಗೆ ಫಲವೊಂದು ಸಾಧು ಸಂಘಕ್ಕೆ ನಾಲ್ಕು. ತೀರ್ಥಯಾತ್ರೆಗೆ ಫಲವೊಂದು ಸಾಧು ಸಂಘಕ್ಕೆ ನಾಲ್ಕು, ಸದ್ಗುರು ಸಂಘಕ್ಕೆ ಅನೇಕ ಫಲವು, ಇದುವೇ ಸಂತರ ಮತವು. ಕಬೀರ ಇದುವೇ ಸಂತರ ಮತವು. ನಾವು ತೀರ್ಥಯಾತ್ರೆ ಮಾಡ್ತೇವೆ, ಪವಿತ್ರ ಕ್ಷೇತ್ರಕ್ಕೆ ಹೋಗ್ಬೇಕು, ಹೋಗಬಾರ್ದಂತಲ್ಲ. ಆದ್ರ ಅಲ್ಲಿ ನಮ್ಮ ಮನಸ್ಸು ಪರಿವರ್ತನೆ ಆಗ್ಬೇಕು. ನಮಗೆ ಎಲ್ಲಿ ಪರಿವರ್ತನೆ ಆಕತಿ ಅಂದ್ರ ಸಂತರ ಸಂಘದೊಳಗೆ ಪರಿವರ್ತನೆ ಆಕತಿ, ಸದ್ಗುರುವಿನ ಸನ್ನಿಧಿ ಒಳಗೆ ಪರಿವರ್ತನೆ ಆಕತಿ. ಅದಕ್ಕೆ ಅದ್ರ ಸಂಘ ಮಾಡಂದಾರ ಹೊರತು ಬ್ಯಾರೇದಕ್ಕಿಲ್ಲ. ಈಗ ನೀವು ಪ್ರಾಣಿಗೆ ಉಣ್ಣಾಕ ಕಲಿಸ್ಬೇಕಂತಿಲ್ಲ. ನಿನ್ನೆ ದಿವ್ಸ ನೋಡಿದ್ವಿ ನಾವು, ಯಾವ ಪ್ರಾಣಿಗೂ ಊಟ ಉಣ್ಣಾಕ ತಿನ್ನಾಕ ಕಲಿಸ್ಬೇಕಾಗಿಲ್ಲ. ಅನೇಕ ಜನದೊಳಗ ಅದು ಹೊಟ್ಟೆ ಸಿಕ್ತಂದ್ರೆ ಎಲ್ಲಿ ಸಿಗ್ತಂತ ಹುಡ್ಕೋತತಿ. ಅದು ಹುಟ್ಟಿದ ತಕ್ಷಣ ಹುಡ್ಕೋತತಿ, ತಾಯಿ ಮಲ್ಲಿ ಕುಡಿತೈತಿ. ಅದರದ ಅವಶ್ಯ ಇಲ್ಲ ಅದಕ್ಕೆ. ಯಾಕಂದ್ರೆ ಅದಕ್ಕೆ ವ್ಯವಸ್ಥೆ ಭಗವಂತ ಇಟ್ಟ ಬಿಟ್ಟಾನ ಅನೇಕ ಜನ್ಮದ ಸಂಸ್ಕಾರದಿಂದ. ಆ ಕುಸಂಸ್ಕಾರವನ್ನ ಕೆ ತೆಗೆಸಿ ಚಲೋ ಸಂಸ್ಕಾರವನ್ನು ಕೊಡ್ಬೇಕು. ಅಂದ್ರೆ ಕೆಟ್ಟದ್ದನ್ನ ತೆಗೆದು ಚಲೋದನ್ನ ಬೆಳೆಸುವಂಥದ್ದು ಮುಖ್ಯ ಐತಲ್ಲ, ಅದು ಎಲ್ಲಿ ಸಿಗ್ತೈತಿ ಅಂದ್ರೆ ಉತ್ತಮರ ಸಂಘದೊಳಗೆ ಸಿಗ್ತೈತಿ. ಅದು ಸುಮ್ ಸುಮ್ಮನೆ ಸಿಗುದಿಲ್ರಿ, ನಾವು ಆರಿಸ್ಬೇಕು. ಕೃಷ್ಣಗ ಅರ್ಜುನಗ ಒಂದ್ಸಲ ಮಾತುಕತೆ ನಡೀತು, ಕರ್ಣಗ ಅರ್ಜುನಗ. ಕೃಷ್ಣ, ನನ್ನ ಕಡೆ ಬೇಕಾದಷ್ಟು ಸಾಮರ್ಥ್ಯ ಐತಿ, ನಾ ಎಷ್ಟೆಲ್ಲ ತಪಸ್ಸಿದ್ದಾವ, ಕರ್ಣ ಕುಂಡಲ ಇದ್ದಾವ, ವರ ಇದ್ದಾವ, ಸೂರ್ಯದೇವನ ಮಗ, ಆದ್ರೂ ಜಗತ್ತಿನ ಜನ ನನಗೆ ಯಾವ ಅವಕಾಶನೂ ಕೊಡ್ಲಿಲ್ಲ, ಜಗತ್ತು ನನ್ನ ಸರಿಯಾಗಿ ಉಪಯೋಗ ತಗೊಳ್ಳಿಲ್ಲ, ನನಗೆ ಯಾವ ಅವಕಾಶನೂ ಕೊಡ್ಲಿಲ್ಲ ಅಂತ. ಕೃಷ್ಣನಂತ ಹುಚ್ಚದೀನಿ ಅನ್ನಂತ. ನಿನಗೇನಾಗಿತ್ತು ನೋಡ್ರ, ನಾನು ಹುಟ್ಟದಕ್ಕೆ ನಮ್ಮವ್ವ ಹೊಳ್ಯಾಗ್ಬಿಟ್ಲು, ಹೋಗಿ ಹೋಗಿ ನಾನು ಅಂಬಿಗಾರವನ ಕೈಯಾಗ ಸಿಕ್ನಿ, ಆಮ್ಯಾಗ ಏನೋ ಗುದ್ದಾಡಿ ನನ್ನ ಶ್ರಮದಿಂದ ನಾನು ಬೆಳೆದ್ರೆ ನನ್ನ ಆ ಜಾತಿಯವ ಈ ಜಾತಿಯವ ಅಂತ ಈ ಸಮಾಜ ಎಲ್ಲ ದೂರ ಸರಿಸಿಬಿಡ್ತು. ನೀ ಹುಚ್ಚದಿ ಅನ್ನಂತವ್ ಕೃಷ್ಣ. ನೋಡು, ನಾ ಹುಟ್ಟದಕ್ಕ ನಮ್ಮ ಅಪ್ಪ ನಾನು ಎಲ್ಲಿ ಬಿಟ್ಟಿದ್ ಗೊತ್ತೈತೇನ ಅನ್ನಂತವ್. ನಿನ್ನ ಆ ಅಂಬಿಗಾರ ಸೈನ್ಯ ಸೈನ್ಯದೊಳಗಿದ್ದಂತ ಅವನ ಕಡೆ ಯಾರು ಹೋಗಿ ನೀ ಸಿಕ್ಕಿ, ಕನಿಷ್ಠ ಪಕ್ಷ ಬಾಣು ಬಿಲ್ಲು ಹಿಡಿಯವಂತವರ ಸಾರಥಿಯರ ಇರುವ ಲೆಕ್ಕ ಅವನ ಕೈಯಾಗಾರ ಸಿಕ್ಕಿನಿ ಅಂದ್ರೆ ನಿನ್ನ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡ್ಕೊಳಕ್. ನನ್ನ ನಮ್ಮಪ್ಪ ಎಲ್ಲಿ ಬಿಟ್ಟ? ಹೋಗಿ ಗೊಲ್ಲರ್ ಮನ್ಯಾಗ ಬಿಟ್ಟ, ದನ ಕಾಕೊಂತ ನನ್ ಕೂಡಿ ಯಾರು ಒಬ್ಬರ ಚಲೋ ಮಂದಿ, ಎಲ್ಲಾರು ಕುಂಟ್ರು ಕುರುಡ್ರು ಗೊಲ್ರು ಹುಡುಗರು ಬಡವ್ರು ಹುಡುಗರು, ಪಾಪ ಅವ್ರ ಮ್ಯಾಗ ಅವ್ರಿಗೆ ಆತ್ಮವಿಶ್ವಾಸ ಇಲ್ಲದಂತ ಹುಡುಗರೊಳಗ ನನ್ನ ಬಿಟ್ಟ.
ನಾ ಏನ್ ಮಾಡೀನಿ, ನೀ ಏನ್ ಮಾಡಿದಿ? ನಾನು ಅವ್ರ ಜೋಡಿ ಅವ್ರು ಹೆಂಗಾರ ಇರೋಲ್ರಕ್ಕ, ಅವ್ರು ಒಳ್ಳೆಯವ್ರು ಇದ್ರು, ಅವ್ರ ಜೋಡಿ ಬೆಳೆದ್ನಿ, ನನಗೆ ನನಗೆ ಒಳ್ಳೆತನ ಬೆಳೆಸಿದ್ರು. ಆದ್ರೆ ನೀ ಏನ್ ಮಾಡಿದಿ? ಹುಡುಕ್ಯಾಡಿ ಸಾಮರ್ಥ್ಯ ಇದ್ರು ಕೆಟ್ಟವ್ರ ದೋಸ್ತಿನ ಮಾಡಿದಿ. ಯಾರ್ದು? ದುರ್ಯೋಧನನ ದೋಸ್ತಿ ಮಾಡಿದಿ. ಎಂಥ ಪ್ರಸಂಗ ಬಂದ್ರು ಅವನ ದೋಸ್ತಿಗಿನ ಕಿಮ್ಮತ್ತು ಕೊಟ್ಟೆ ಹೊರತು ನೀನು ಬ್ಯಾರೆ ಧರ್ಮ ನೋಡ್ಲಿಲ್ಲ, ನ್ಯಾಯ ನೋಡ್ಲಿಲ್ಲ, ನೀತಿ ನೋಡ್ಲಿಲ್ಲ. ಅಂದ್ಮ್ಯಾಗ ನಿನ್ನ ಕೆಡಕ್ಕಿಗೆ ಕಾರಣ ಯಾರು ಅಂತ ಕೇಳಿದವ್. ನಾನು ಅವ್ರು ಯಾಕೆ ಹೆಂಗಾರ ಯಾಕಿರುವಲ್ರ, ಅವ್ರಿಗೆ ಬಿಲ್ಲು ಬಾಣ ಗೊತ್ತಿರುವಲ್ಲ ಯಾಕೆ, ಅವ್ರು ಕೂಡ ದನ ಕಾಕೊಂತನ ಅಡ್ಡಾಡುವಲ್ಲ ಯಾಕೆ, ನನಗೆ ಒಳ್ಳೆತನ ಕಲ್ಸಿದ್ರು ಅವರು. ನೀನು ಕ್ಷತ್ರಿಯನಾಗ್ಬೇಕು, ವೀರನಾಗ್ಬೇಕಂತ ಇದ್ದಿ, ಅದರ ಸವಾಸ ಯಾರ ಜೋಡಿ ಮಾಡಿದಿ? ಯಾರನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ನೀನು ಅಂಥವ್ರನ್ನ ಜೋಡಿನ ಹೋದಿ, ಅದಕ್ಕೆ ನೀನು ಹಣೆ ಬಾರ ಹಂಗಾತು. ನಾನು ಹುಡುಕ್ಯಾಡಿ ಹುಡುಕ್ಯಾಡಿ ಸಂಪನ್ನರು ಯಾಕಿರುವಲ್ರಕ್ಕ ಒಳ್ಳೆಯವ್ರ ಜೋಡಿನ ಹೋದ್ನಿ, ಅದಕ್ಕೆ ನನಗೆ ಹಿಂಗೆ ಅವಕಾಶ ಸಿಕ್ತು. ಕೃಷ್ಣನ ಪ್ರತಿಯೊಂದು ನಡೆ ನಡಿ ನುಡಿ ಎಲ್ಲವೂ ವೈಶಿಷ್ಟ್ಯ. ಅದನ್ನ ಹಂಗ ನೋಡ್ಬೇಕ್ರೆ, ಮತ್ತೆ ತಾವು ಹೆಂಗ ಮಾಡ್ಯಾನಂತ ಹಂಗ ನೋಡಕ್ ಹೋಗ್ಬಾರ್ದು. ಕೃಷ್ಣನ ಉಪದೇಶದಂಗ ನಡಿಬೇಕು, ರಾಮನ ಆದರ್ಶದಂಗ ನಡಿಬೇಕು. ಹಂಗ ನಾವು ಮುಖ್ಯವಾಗಿ ಆ ಸತ್ಸಂಗವನ್ನ ಏನ್ ಮಾಡ್ಕೋಬೇಕು, ಹುಡುಕೊಂಡು ಹುಡುಕೊಂಡು ಹೋಗ್ಬೇಕು. ಈ ಪ್ರತಿಯೊಂದು ತವದಲ್ಲಿ ಸತ್ಸಂಗ ಐತಿ, ಸತ್ಯ ಎಲ್ಲೈತೆ ಅದು ಸತ್ಸಂಗ ಐತೆ. ಆದ್ರೆ ನಮ್ಮೊಳಗು ಅದನ್ನು ಸ್ವೀಕಾರ ಮಾಡುವಂತ ಮನೋಭಾವ ಬೇಕಲ್ರಿ. ನಾವೇನ್ ಮಾಡಾಕತ್ತೇವಿ, ವಿಷಯದ ಸಂಘ ಮಾಡ್ತೇವಿ, ಹುಡುಕ್ಯಾಡ್ ಹುಡುಕ್ಯಾಡಿ ಅದು ಎಲ್ಲಿ ಸಿಗ್ತೈತೆ, ಅದು ನಮ್ಮ ಬಿಟ್ಟಿ ಬಾಕಿದ ಸಂಘ ಒಂದು ಹೆಚ್ಚಾಗ್ಯಾವ. ಪುಕ್ಷಟ್ಟಿ ಎಲ್ಲಿ ಸಿಗ್ತೈತೆ ಅದ್ರ ಸಂಘ ಮಾಡಾಕತ್ತೇವಿ. ಸ್ವಾಭಿಮಾನದ ಸಂಘ ಒಟ್ಟ ಮಾಡುವಲ್ಲೇವಿ, ಸತ್ಯದ ಸಂಘ ಒಟ್ಟ ಮಾಡುವಲ್ಲೇವಿ. ಎಲ್ಲೆಲ್ಲಿ ಸುಳ್ಳು ಹೇಳ್ತಾರ ಅವ್ರ ಸಂಘನ ಮಾಡ್ತೀವಿ, ಎಲ್ಲಿ ಪುಕ್ಷಟ್ಟಿ ಸಿಗ್ತೈತೆ ಅಂತಾರ ಅವ್ರ ಸಂಘ ಮಾಡ್ತೀವಿ, ಯಾರ ನಮಗ ಅಡ್ಡ ದಾರಿ ತೋರಿಸ್ತೇನೆ ಅಂತಾರ ಅವ್ರ ಸಂಘನ ಮಾಡಿ ಅಂತಾಗ ಹೋದಾಗ ನಮಗೆ ಚಲೋ ಸಂಘ ಚಲೋ ದಾರಿ ಸಿಗಂದ್ರೆ ಎಲ್ಲಿ ಸಿಗ್ಬೇಕ್ರಿ? ಬಹಳ ಕಷ್ಟ. ಅದಕ್ಕ ಬುದ್ಧಿ ರಿಪೇರಿ ಮಾಡ್ಕೋ. ಆ ಬುದ್ಧಿ ಒಳಗಿರ್ತಕ್ಕಂಥ ಕುಸಂಸ್ಕಾರವನ್ನು ಕಳ್ಕೊಂಡು ಸುಸಂಸ್ಕಾರವಂತನಾಗಿ ನೀನ್ ಏನಾಗ್ಬೇಕಾಗೈತಿ, ಪರಮಾತ್ಮನ ಸ್ವರೂಪ ಆಗ್ಬೇಕಾಗೈತಿ, ಅವನ ಒಳಗೆ ಏಕಾಗಬೇಕಾಗೈತಿ. ಅದು ನಿನ್ನ ಮೂಲ ಗುರಿ, ಮನುಷ್ಯ ಜನ್ಮ ಆಗಿ ಹುಟ್ಟಿದ್ದರ ಮೂಲ ಗುರಿ. ಅದಕ್ಕಾಗಿ ನೀನೇನ್ ಮಾಡು, ಒಳ್ಳೆಯವರ ಸಹವಾಸವನ್ನು ಮಾಡು. ಒಳ್ಳೆಯವರ ಸಹವಾಸ ನೀನು ಒಳ್ಳೆ ತನಕ ಒಯ್ತೈತಿ ಅನ್ನುವಂಥದ್ದನ್ನ ಇನ್ನೂ ಮಹಾತ್ಮರು ಬಹಳ ವಿಸ್ತಾರವಾಗಿ ಹೇಳೋರದಾರ. ಎರಡು ತುದಲ್ ನುಡಿಯನ್ನ ಗುರುಪಾದಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಗುರುದೇವ್.
ಇದುವರೆಗೆ ನಮ್ಮೆಲ್ಲರನ್ನು ಕುರಿತು ಉಪದೇಶ ನೀಡಿದಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಮುಕ್ತಾನಂದ ಮಹಾಸ್ವಾಮೀಜಿ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳು. ಇನ್ನು ಮುಂದೆ ನಮ್ಮ ನಿಮ್ಮೆಲ್ಲರನ್ನು ಕುರಿತು ಉಪದೇಶ ನೀಡುವಂತವರು ಮಾತೋಶ್ರೀ ರತ್ನಮ್ಮ ತಾಯಿಯವರು, ದೇವರ ಹುಬ್ಬಳ್ಳಿ.
ಅನಂತ ಸಂಸಾರ ಸಮುದ್ರ ತಾರಾ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಜಗದ್ಗುರು ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಪರಮ ಪೂಜ್ಯ ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಹಣಿಮಣಿದು, ಬ್ರಹ್ಮ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಸಕಲ ಪೂಜ್ಯರ ಮಾತಾಜಿಯವರ ಶ್ರೀಚರಣಕ್ಕೆ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ಚಿಂತನೆಗಾಗಿ ಇಟ್ಟುಕೊಂಡಿರುವಂಥ ವಿಷಯ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರತಿಪಾದನೆ ಮಾಡಿರುವಂಥ KAIVALYAPADDATI ನೀತಿ ಕ್ರಿಯಾಚಾರ್ಯ ಸ್ಥಳದ ಹದಿನಾಲ್ಕನೇ ಪದದ ಐದನೇ ಒಂದು ಚರಣ, ಮತಿಗೆ ಮಂಗಳವಿಹುದಾವುದು ಉತ್ತಮ ಸಂಘ ಅಂತ ಹೇಳಿದ್ರು. ಮತಿ ಅಂತಂದ್ರ ಬುದ್ಧಿ, ಎಲ್ಲರ ಒಳಗಿರುವಂಥ ಬುದ್ಧಿಗೆ ಮತಿ ಅಂತ ಕರೆದ್ರು. ಆ ಮತಿಗೆ ಬುದ್ಧಿಗೆ ಒಳ್ಳೆಯದಾಗುವುದು ಯಾವ ಯಾರ ಸಂಘ ಅಂತಂದ್ರೆ ಉತ್ತಮರ ಸಂಘವನ್ನ ಮಾಡಬೇಕು ಅಂತ ಹೇಳಿದ್ರು. ಭಗವಂತ ಎಲ್ಲರಿಗೂ ಶರೀರವನ್ನ ಕೊಟ್ಟು ಕಳ್ಸ್ಯಾನ. ಶರೀರದೊಳಗ ಕೈ, ಕಾಲು, ಕಣ್ಣು, ಮೂಗು, ಬಾಯಿ ಎಲ್ಲಾ ಇಂದ್ರಿಯಗಳನ್ನ ಕೊಟ್ಟು ಕಳಿಸಿದ. ನಿಜಗುಣ ಶಿವಗಳು ಎಲ್ಲದಕ್ಕೂ ಉಪದೇಶವನ್ನ ಮಾಡ್ಕೊಂತ ಬಂದ್ರವ್ರು. ಕೈ ಹೆಂಗಿರ್ ಏನು ಮಾಡ್ಬೇಕು, ಕಾಲು ಏನು ಮಾಡ್ಬೇಕು, ಕಣ್ಣು ಏನು ನೋಡ್ಬೇಕು, ಬಾಯಿ ಏನು ಮಾತಾಡ್ಬೇಕು, ಕಿವಿ ಏನು ಕೇಳಬೇಕು, ಮನಸ್ಸು ಏನು ಚಿಂತನೆ ಮಾಡ್ಬೇಕು, ಬುದ್ಧಿ ಹೆಂಗ ಶುದ್ಧ ಆಗ್ಬೇಕು ಅನ್ನುವಂಥದ್ದನ್ನ ಎಲ್ಲವನ್ನ ಉಪದೇಶ ಮಾಡ್ಕೊಂಡು ಬಂದ್ರು. ಈಗ ಬುದ್ಧಿಗೆ ಉಪದೇಶವನ್ನ ಮಾಡುವಂತ ವಿಷಯವನ್ನ ಬರ್ದಾರ. ಜಗತ್ತಿನಲ್ಲಿ ಕೈ ಇಲ್ಲದವರು ರೊಟ್ಟಿಯನ್ನ ಮಾಡೋದನ್ನ ನೋಡ್ತೇವೆ ನಾವು ಕಾಲಿನಿಂದ. ಕೈ ಇರುವುದೇ ಇಲ್ಲ, ಇಷ್ಟು ಕಚ್ ಕೈ ಇರುದಿಲ್ಲ ಎರಡು, ಕಾಲಿನಿಂದ ಹಿಟ್ಟನ್ನ ಹಾಕ್ತಿರ್ತಾರ, ಕಾ ಕಾಲಿನಿಂದ ರೊಟ್ಟಿ ಬಡ ಬೆವಸ್ತಿರ್ತಾರ, ತೀವ್ಯಾಗ ಹಾಕಿ ಬುಟ್ಟಿ ತುಂಬ ರೊಟ್ಟಿ ಮಾಡೋದನ್ನ ನೋಡ್ತೀವಿ. ಆ ಕಾಲಿನಿಂದ ನಾವು ಮಕ್ಕಳನ್ನ ಆಡ್ಸೋದನ್ನ ನೋಡ್ತೀವಿ. ಕಾಲಿನಿಂದ ಮಕ್ಕಳನ್ನ ಎತ್ತಿ ತೊಟ್ಲನ್ನ ಹಾಕಿ ತೂಗ್ತಿರ್ತಾರ. ಅಂದ್ರ ಕಾಲಿಲ್ಲ ಕೈ ಇಲ್ಲ ಅಂತಂದ್ರ ಅವ್ರ ಜೀವನ ನಡೀತು. ಕೈ ಇಲ್ಲ ಅಂತಂದ್ರು ಕಾಲಿನಿಂದ ಬರೋದು ವಿದ್ಯಾಭ್ಯಾಸವನ್ನ ಮಾಡಿ ರ್ಯಾಂಕ್ ಹಚ್ಚಿ ಪಾಸ್ ಆದವ್ರನ್ನ ನಾವು ನೋಡ್ತೀವಿ ಜಗತ್ತಿನೊಳಗ.
ಕಾಲಿಲ್ಲದವರು ವಿದ್ಯೆಯನ್ನ ಗಳಿಸ್ತಾರ, ಕೈ ಇಲ್ಲದವರು ವಿದ್ಯೆಯನ್ನ ಗಳಿಸ್ತಾರ. ಮತ್ತ ಬಾಯಿ ಇಲ್ಲದ ಮೂಕರು, ಮೂಕರು ಸಾಲಿ ಒಳಗ ನೋಡ್ರಿಲ್ಲ, ಬಾಯಿ ಇರುದಿಲ್ಲ, ಸಾಕಷ್ಟು ವಿದ್ಯಾವಂತರಾಗಿರ್ತಾರ. ಕಾಲಿಲ್ಲ ಅಂದ್ರೂ ನಡೀತು, ಕೈ ಇಲ್ಲ ಅಂದ್ರೂ ನಡೀತು, ಬಾಯಿ ಇಲ್ಲ ಅಂದ್ರೂ ನಡೀತು, ಕಣ್ಣಿಲ್ಲ ಅಂದ್ರೂ ನಡೀತು. ಕಣ್ಣ ಇಲ್ಲದಂತ ಪುಟ್ಟರಾಜ ಗವಾಯಿಗಳು ಜಗತ್ತಿನ ಎಲ್ಲಾ ಕಣ್ಣಿಲ್ಲದ ಮಕ್ಕಳಿಗೆ ಕಣ್ಣಾಗಿ ಹೋದ್ರು. ಕಣ್ಣಿಲ್ಲ ಅಂದ್ರು ವಿದ್ಯಾಭ್ಯಾಸವನ್ನು ಮಾಡಿದ್ರು, ಸಾಧನೆಯನ್ನ ಮಾಡಿದ್ರು, ಮಹಾತ್ಮರಾದ್ರು, ಜ್ಞಾನಿಗಳಾದ್ರು, ಬ್ರಹ್ಮಜ್ಞಾನಿಗಳಾಗಿ ಹೋದ್ರು. ಅದಕ್ಕಾಗಿ ಶರೀರದೊಳಗೆ ಯಾವುದೇ ಒಂದು ಅಂಗ ಇಲ್ಲ ಅಂದ್ರೂ ನಡಿತೈತಿ. ಆದ್ರ ಕೈ, ಕಾಲು, ಮೂಗು, ಬಾಯಿ, ಕಣ್ಣು ಎಲ್ಲಾ ಚಲೋ ಅದಾವ. ಬುದ್ಧಿ ಮೆಂಟಲ್ ಆಗೈತಿ. ಬಹಳ ಸುಂದರ ಅದಾನ್ರಿ ಹುಡುಗ, ಬಹಳ ಸುಂದರ ಅದಾಳ್ರಿ ಹುಡುಗಿ, ಆದ್ರ ಏನೂ ತಿಳಿಯುದಿಲ್ಲ, ಏನೂ ತಿಳುವಳಿಕಿಲ್ಲ. ನಾವ ಜಳಕ ಮಾಡಿಸ್ಬೇಕ್ರಿ, ನಾವ ಊಟ ಮಾಡಿಸ್ಬೇಕ್ರಿ, ನಾವ ಅರ್ಬಿ ತೊಡಸ್ಬೇಕ್ರಿ ಅಂತಿರ್ತಾರ. ಕರ್ಕೊಂಡ್ ಬಂದಿರ್ತಾರ ಮಠಕ್ಕ. ಏನಿರುದಿಲ್ಲ, ಬುದ್ಧಿ ಸುದ್ದಿರುದಿಲ್ಲ. ಬುದ್ಧಿ ಅನ್ನುವಂತಹದ್ದು ಬೆಳವಣಿಗೆ ಆಗಿರುದಿಲ್ಲ, ಅದರ ವಿಚಾರ ಶಕ್ತಿ ಇರುದಿಲ್ಲ, ನೆನಪಿನ ಶಕ್ತಿ ಇರುದಿಲ್ಲ. ಯಾವ್ದ್ರೊಳಗ ಬುದ್ಧಿ ಇಲ್ಲ ಅಂದ್ರ, ಬುದ್ಧಿ ಇಲ್ಲ ಅಂದ್ರ ಜಗತ್ತಿನೊಳಗ ಏನೂ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಗಳು ಬುದ್ಧಿಗೆ ಹೇಳ್ತಾರ, ಬುದ್ಧಿಗೆ ಮತಿಗೆ ಮಂಗಳ ಯಾವುದು ಉತ್ತಮ ಸಂಘ. ಬುದ್ಧಿ ಅಮಂಗಲವಾಗಿ ಬಿಟ್ಟೈತಿ ಅದು. ಅದಕ್ಕಾಗಿ ಬುದ್ಧಿಯನ್ನ ಸ್ವಚ್ಛಗೊಳಿಸಬೇಕಾಗೈತಿ. ಆ ಬುದ್ಧಿ ಯಾವುದರಿಂದ ಮಲಿನ ಆತು, ಯಾವುದರಿಂದ ಹೊಲಸಾತು ಅಂತಂದ್ರ ಕಾಮದಿಂದ, ಕ್ರೋಧದಿಂದ, ಲೋಭದಿಂದ, ಮೋಹದಿಂದ, ಮತ್ಸರದಿಂದ, ರಾಗ ದ್ವೇಷಾದಿಗಳಿಂದ, ಕೆಟ್ಟ ಗುಣಗಳಿಂದ, ಕೆಟ್ಟ ಚಟಗಳಿಂದ ಬುದ್ಧಿ ಜನ್ಮ ಜನ್ಮಾಂತರದ ಒಳಗ ಅದು ಹೊಲಸಾಕೋಂತ ಹೊಲಸಾಕೋಂತ ಬಂದೈತಂತ ನಮ್ಮ ಮನಸ್ಸು ಬುದ್ಧಿಗಳು. ಹೊರಗಿರುವಂತ ಕೈಕಾಲುಗಳು ಹೊರಗಿನ ಇಂದ್ರಿಯಗಳು ಅಂತ ಕರಿ, ಬಾಹ್ಯ ಇಂದ್ರಿಯಗಳು ಅಂತ ಕರೀತಾರ. ಒಳಗಿರುವಂತ ಅಹಂಕಾರ, ಚಿತ್ತು, ಅಹಂಕಾರ, ಬುದ್ಧಿ, ಮನಸ್ಸುಗಳಿಗೆ ಅಂತಃಕರಣ ಚತುಷ್ಟಯ ಅಂತ ಒಳಗಿರುವಂತಾವ ಅದಾವು. ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಅನ್ನುವಂತಾವ್. ಅಲ್ಲಿ ಅಂತರಿಂದ್ರಿಯ ಆಗಿರುವಂತ ಒಂದು ಬುದ್ಧಿ ಜನ್ಮ ಜನ್ಮಾಂತರದೊಳಗ ಅದು ಹೊಲಸಾಕೋಂತ ಹೊಲಸಾಕೋಂತ ಕೆಟ್ಟ ಗುಣಗಳಿಂದ ಹೊಲಸಾಗೈತಿ, ಕೆಟ್ಟ ಚಟಗಳಿಂದ ಹೊಲಸಾಗೈತಿ, ಕಾಮಕ್ರೋಧಾದಿಗಳಿಂದ ಹೊಲಸಾಗೈತಿಲ್ಲ. ಆ ಹೊಲಸನ್ನ ತೊಳೆಯುವುದು ಹೆಂಗ? ಬಟ್ಟೆ ಮಾಸಿದೊಡೆ ಮಡಿವಾಳನಗಿಕ್ಕುವರು, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ಮನ ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳಿದ್ರು. ಹೊರಗಿರುವಂತ ಶರೀರ ಈ ಅರಿವಿ ಹೊಲಸಾದ್ರ ಸೋಪ್ ಹಚ್ಚಿ ನೀರ್ ಹಚ್ಚಿ ತೊಳ್ಯಾಕ್ ಬರ್ತೈತಿ ಇದನ್ನ. ಆದ್ರ ಒಳಗಿರುವಂತ ಮನಸ್ಸು ಬುದ್ಧಿ ಸೂಕ್ಷ್ಮವಾಗಿ ಅದಾವು. ಸೂಕ್ಷ್ಮವಾಗಿ ಇರುವಂತ ಬುದ್ಧಿ ಮನಸ್ಸುಗಳು ಹೊಲಸಾಗಿ ಬಿಟ್ಟಾವಲ್ಲ, ಜನ್ಮ ಜನ್ಮಾಂತರದೊಳಗ ಕೊಳೆ ಕೊಳೆ ಹತ್ಕೊಂತನ ಬಂದೈತಿ. ಅದನ್ನ ತೊಳೆಯೋದು ಹೆಂಗು ಅಂತಂದ್ರ ಉತ್ತಮರ ಸಂಘವನ್ನ ಮಾಡಿದಾಗ ಅಂತ ಹೇಳಿದ್ರು.
ಅದಕ್ಕಾಗಿ ಬುದ್ಧಿಂತು ಸಾರಥಿಂ ವಿದ್ಯೆ ಅಂತ ಹೇಳಿದ್ರು ಉಪನಿಷತ್ತಿನೊಳಗ. ಬುದ್ಧಿ ನಮ್ಮ ಶರೀರಕ್ಕ ಸಾರಥಿಯಾಗಿ ಇದ್ದಾಗ ಮಾತ್ರ ಈ ಜನ್ಮ ಉದ್ಧಾರ ಆಗ್ತತಿ, ಮನುಷ್ಯ ಜನ್ಮ. ಇಲ್ಲ ಅಂತಂದ್ರ ಏನೇನೋ ಮಾಡಿ ಕುಡುದು, ತಿಂದು, ಕಳುವು ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ ಮನುಷ್ಯ ಏನಾಗಿ ಹೋಗ್ತಾನ? ಕೆಟ್ಟಾಗಿ ಹೋಗ್ತಾನ. ಅದಕ್ಕಾಗಿ ಉತ್ತಮರ ಸಂಘವನ್ನ ಮಾಡ್ಬೇಕು ಅಂತ ಹೇಳಿದ್ರು. ಉತ್ತಮರು ಅಂತಂದ್ರ ಯಾರು ಅಂತಂದ್ರ ಅನುಭವ ಸಾರದೊಳಗ ಒಂದ್ ಕಡೆ ಬರೀತಾರ, ಜಗವೆಂದಡೂ ತಾನೇ ಜಗದೀಶನೂ ತಾನೇ ಜಗದಾತ್ಮರೆಲ್ಲರನ್ನೂ ತಾನೆಂದು ಬಗೆವಾತ ಉತ್ತಮನು ನೋಡ ಅಂತ ಹೇಳಿದ್ರು. ಜಗತ್ತೆಲ್ಲವೂ ನನ್ನ ಸ್ವರೂಪವಾಗಿ ಐತಿ ಅಂತ ತಿಳ್ಕೊಂಡಿರ್ತಾನಂತ ಉತ್ತಮ ಮನುಷ್ಯ. ಜಗವೆಂದಡೂ ತಾನೇ ಜಗದೀಶನು ತಾನೇ, ಪರಮಾತ್ಮ ನನ್ನ ಸ್ವರೂಪ ಅದಾನ, ನಾನು ಪರಮಾತ್ಮನ ಸ್ವರೂಪ ಅದೇನಿ ಅಂತ ತಿಳ್ಕೊಂಡಿರ್ತಾನಂತ. ಜಗತ್ತಿನೊಳಗಿರುವಂತ ಎಲ್ಲಾ ಜೀವಾತ್ಮರು ನನ್ನ ಸ್ವರೂಪದಾರು ಅಂತ ತಿಳ್ಕೊಂಡಿರ್ತಾನಂತ ಉತ್ತಮ ಮನುಷ್ಯ. ಎಲ್ಲಾ ಕಾಣುತ್ತಿರುವಂತ ಎಲ್ಲಾ ಜೀವರಾಶಿಗಳು ನನ್ನ ಸ್ವರೂಪ ಆಧಾರ, ಅವರ ಸ್ವರೂಪ ನಾನದೇನಿ ಅಂತ ಜಗದಾತ್ಮರೆಲ್ಲರನ್ನ ತನ್ನಂತೆ ತಿಳಿಯುವಾತ ಉತ್ತಮನು ನೋಡ. ಅಂತ ಉತ್ತಮ ಪುರುಷ, ಅಂತ ಉತ್ತಮರಿಗೆ ಏನಂತ ಕರೆದ್ರು ಅಂತಂದ್ರ ಶರಣರು, ಸಂತರು, ಮಹಾತ್ಮರು, ಗುರುಗಳು ಅಂತ ಕರೀತಾರ. ಅಂತವರ ಸಂಘ ನಾವು ಮಾಡಿದೀವಿ ಅಂತಂದ್ರ ನಮ್ಮ ಜನ್ಮ ಉದ್ಧಾರವಾಗುತ್ತದೆ ಅಂತ ಶಾಸ್ತ್ರಗಳು, ವಚನಗಳು, ವೇದಗಳು, ಉಪನಿಷತ್ತುಗಳು ಘಂಟಾಘೋಷವಾಗಿ ಹೇಳಿದ್ವು ನಮಗ್. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ, ಸಾಧು ಸಜ್ಜನರ ದಿವ್ಯ ಸಂಘ ತಂಪಿನಲೂ ತಂಪು ಕಬೀರ ಅಂತ ಹೇಳಿದ್ರು. ಹಿಮದ ತಂಪು ತಂಪಲ್ಲ ಅಂತ ಹೇಳಿದ್ರು. ಹಿಮಾಲಯದ ತಂಪನ್ನುವಂತಹದ್ದು ಅಲ್ಲಿ ನಡಿಗೆ ಎಷ್ಟೋ ಮಂದಿ ಸಾಯ್ತಾರ ಆ ತಂಪಿಗೆ. ಯಾವ ತಂಪಿಗೆ? ಹಿಮಾಲಯದ ತಂಪಿಗೆ. ನಡಿ ಗದ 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 ನಡಿಗಿ ಉಸಿರಾಟ ಸಿಕ್ಕು ಸತ್ ಎಷ್ಟೋ ಮಂದಿ ಹೋಗ್ತಾರ ಮ್ಯಾಲ ಹಿಮಾಲಯ ಪರ್ವತ ಏರಿ ಹೋದವ್ರು. ಆ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ, ಅವು ತಂಪಲ್ಲ ಅಲ್ಲ ಅಂದ್ರು ಮತ್ ಯಾವ್ದು ತಂಪು? ಹೆಚ್ಚಿನ ತಂಪು ಯಾವುದು? ಸಾಧು ಸಜ್ಜನರ ಸಂಘ ತಂಪಿನಲೂ ತಂಪು, ತಂಪಿನಲ್ಲಿ ತಂಪಿನಕ್ಕಿಂತ ಹೆಚ್ಚಿನ ತಂಪಂತ. ಎಂತ ತಂಪ್ರಿ ಇದು? ಮಹಾತ್ಮರ ಸಂಘ ಅನ್ನುವಂತಹದ್ದು ನಮ್ಮ ಬುದ್ಧಿಗೆ ಮನಸ್ಸಿಗೆ ತಂಪನ್ನು ಉಂಟು ಮಾಡುತ್ತಿರುವಂತಹದ್ದು, ಅಂದ್ರ ಸಮಾಧಾನ ಶಾಂತಿಯನ್ನ ಕೊಡುವಂತಹದ್ದು, ಜೀವನವನ್ನ ಉದ್ಧಾರ ಮಾಡಿಕೊಳ್ಳುವಂತಹದ್ದು ಸಂತರ ಸಂಘ, ಮಹಾತ್ಮರ ಸಂಘ ಐತಿ. ಅಂತವರ ಸಂಘ ಮಾಡಿದಾಗ ನಮ್ಮ ಬುದ್ಧಿ ಅನ್ನುವಂತಹದ್ದು ಆ ಕಲ್ಮಶವನ್ನ ಕಳೆದುಕೊಂಡು ಆ ಬುದ್ಧಿ ಪರಿವರ್ತನೆಯಾಗಿ ಜನ್ಮ ಉದ್ಧಾರವಾಗುತ್ತದೆ ಅಂತ ಹೇಳಿದ್ರು. ಎಂಥ ದುಷ್ಟ ಮನುಷ್ಯ ಅದಾನ ಅಂತಂದ್ರು ಉತ್ತಮರ ಸಂಘ ಮಾಡಿದಾಗ, ಮಹಾತ್ಮರ ಸಮೀಪಕ್ಕೆ ಬಂದಾಗ ಅವನ ಕೆಟ್ಟ ಗುಣ ಅನ್ನುವಂತಾವು ದೂರ ಆಗುತ್ತವೆ ಅಂತ ಶಾಸ್ತ್ರದೊಳಗೆ ಹೇಳ್ತಾರ. ರತ್ನಾಕರ ಅನ್ನುವಂಥವ ತನ್ನ ಜೀವನದೊಳಗ ಬಹಳಷ್ಟು ಕೆಟ್ಟ ಕೆಲಸಗಳನ್ನ ಮಾಡಿದ್ದ.
ರತ್ನಾಕರ ಬೇಡ ಆಗಿರುವಂತ ರತ್ನಾಕರ ತನ್ನ ಜೀವನದೊಳಗ ದಾರಿ ಉದ್ದಕ್ಕೂ ಹೋಗುತ್ತಿರುವಂತ ಎಲ್ಲಾ ಮನುಷ್ಯರನ್ನ ಹೊಡೆದು ಬಡದು ಅವ್ರ ಕಡೆ ಇರುವಂತ ರೊಕ್ಕ ಬಂಗಾರವನ್ನ ಎಲ್ಲಾನು ಕಸ್ಕೊಂತಿದ್ದ. ಹೊಡತಕ್ಕ ಬಡ್ತಕ್ಕ ಹೆದರಿ ಕೊಡ್ಲಿಲ್ಲ ಅಂತಂದ್ರ ಕುತ್ತಿಗೆಯನ್ನ ಕಟ್ ಮಾಡಿಬಿಡ್ತಿದ್ದ. ಅಂತ ರತ್ನಾಕರ ದರೋಡೆಕೋರ, ದೊಡ್ಡ ದರೋಡೆಕೋರ ಆಗಿದ್ದ. ಅಡವಿ ಒಳಗ ಜಂಗಲಿನೊಳಗ ಆಗಿನ ಕಾಲಕ್ಕ ಅವ ಒಬ್ಬರ ಜೀವ ಕೊಂದ ಅಂತಂದ್ರ ಒಂದ್ ಹಳ್ಳ ತಗೊಂಡ್ ಹೋಗಿ ದೊಡ್ಡ ಹರಿವಿ ಇಟ್ಟಿದ್ನಂತ. ಆ ಹರಿವಿ ಒಳಗ ಒಂದ್ ಹಳ್ಳ ಹಾಕ್ತಿದ್ದ. ಒಬ್ಬರನ್ನ ಕೊಂದ ಅಂದ್ರ ಒಂದ್ ಹರಿವಿ ಒಳಗ್ ಹಾಕುದ ಹಳ್ಳ. ಹಂಗ ಹಳ್ಳ ಒಗದು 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 ಏಳು ರಂಜನಿಗೆ ತುಂಬಿದ್ದು ಅಂತ ಹಳ್ಳ. ಏಳು ರಂಜನಿಗೆ ತುಂಬಿದ್ರ ಎಷ್ಟಾತ್ರಿ, ಅಷ್ಟು ಜೀವ ಕೊಂದಿದ್ದ ನೋಡ್ರಿ ಅಂತ ಮನುಷ್ಯ. ಆ ಮನುಷ್ಯ ದಿನಾ ಮಾಡ್ತಿದ್ದ ಅಂತ ಕೆಲಸ ಮತ್ತೊಬ್ಬರನ್ನ ಜೀವ ಕೊಲ್ಲುವುದು, ಅವ್ರು ಬಂಗಾರ ತೊಳೆದು ರೊಕ್ಕ ತಗೊಳುದು ತನ್ನ ಹೆಂಡತಿ ಮಕ್ಕಳಿಗಾಗಿ ಮಾಡ್ತಿದ್ದ. ಅವಾಗ ಒಂದು ಸಲ ಆ ದಾರಿ ಹಿಡಿದು ನಾರದ ಮಹರ್ಷಿಗಳ ಬಂದ್ರ ಅಲ್ಲಿಗೆ, ಅವನ ಪುಣ್ಯದ ದಾರಿ. ಅವಾಗ ಆ ದಾರಿ ಹಿಡಿದು ನಾರದರು ಬಂದ್ರು. ಅವಾಗ ಹೇಳ್ತಾರ, ಅಲ್ಲಿ ಹೋಗ್ಬೇಡ್ರಿ, ಅಲ್ಲಿ ದೊಡ್ಡ ದರೋಡೆಕೋರ ಅದಾನಲ್ಲಿ, ಅವನ ಕಡೆ ಯಾಕೆ ಹೋಗ್ತೀರಿ, ನಿಮ್ಮನ್ನ ಒಂದ್ ಕ್ಷಣದಾಗ ರುಂಡ ಹಾರಿಸ್ತಾನವ ಅಂತ ಹೇಳಿದ್ರು ಎಲ್ಲರೂ. ಅವಾಗ ನಾರದರಂತಾರ, ಎಲ್ಲಿ ರೋಗಿಗಳಿರ್ತಾರಲ್ಲ ಅಲ್ಲೇ ಡಾಕ್ಟರ್ದ ಅವಶ್ಯಕತೆ ಇರ್ತೈತಿ. ಎಲ್ಲಿ ಜ್ವರ ಬಂದಿರ್ತಾವ, ಎಲ್ಲಿ ಬಿ ಪಿ ಹೆಚ್ಚಾಗಿರ್ತೈತಿ, ಅಲ್ಲೇ ಡಾಕ್ಟರ್ ಹೋಗ್ಬೇಕಾಕೈತಿ. ಮತ್ತ ಆರೋಗ್ಯವಂತರಿದ್ದಲ್ಲಿ ಹೋದ್ರ ಅವ್ರನ್ನ ಯಾರು ಕರೀತಾರ? ಹಂಗ ನಾರದ್ರಂತಾರ, ಎಲ್ಲಿ ರೋಗಿ ಅದಾನ ಅಲ್ಲಿ ಡಾಕ್ಟರ್ ಅವಶ್ಯಕತೆ ಇರ್ತೈತಿ, ಎಲ್ಲಿ ಮಹಾರೋಗಿ ಅದಾನಲ್ಲ ಅಲ್ಲಿ ಭವರೋಗ ವೈದ್ಯನಾಗಿರುವಂತ ನಾರದ ಮಹರ್ಷಿಗಳು ಅಲ್ಲಿಗೆ ಹೋಗ್ಬೇಕಾಗಿತ್ತು. ಅವೇನ್ ಮಾಡ್ತಾನ ನನ್ನ ಅಂತ ಧೈರ್ಯವಾಗಿ ನಾರದ ಮಹರ್ಷಿಗಳು ಅಲ್ಲಿಗೆ ಹೋಗ್ತಾರ. ಅವಾಗ ನಿಂತಿದ್ನಲ್ಲಿ ಇವ ಕೂದ್ಲಾ ಬಿಟ್ಕೊಂಡು ಅಕ್ರಾಳ್ ವಿಕ್ರಾಳ ವೇಷವನ್ನ ಹಾಕೊಂಡು ಕೈ ಒಳಗ ಕೊಡ್ಲಿ ಹಿಡ್ಕೊಂಡು ನಿಂತಿದ್ದ. ಯಾರು? ರತ್ನಾಕರ, ಬೇಡನಾಗಿರುವಂತ ರತ್ನಾಕರ ನಿಂತಿದ್ದ. ನಾರದ ಮಹರ್ಷಿಗಳು ಅಂತಾರ, ನೋಡ್ತಾರ. ಅವಾಗ ಹೇಳ್ತಾರ, ನಿಲ್ಲು ಅಂತಂದ್ರ ಅವ್ರು. ಯಾರಿಗೆ? ರತ್ನಾಕರನಿಗೆ ಹೇಳ್ತಾರ, ನಿಲ್ಲಪ್ಪ ಒಂದಿಷ್ಟು ಅಂತ ಹೇಳಿದ್ರ ಅವ್ರು. ಅವಾಗ ಅವಂತಾನ ರತ್ನಾಕರ, ನನಗ ನಿಲ್ಲಂತ ಹೇಳುವಂತ ಧೈರ್ಯ ನಿನಗ್ಯಾರ ಕೊಟ್ರು? ಇಡೀ ಸುತ್ತು ಕಡೆ ಹಳ್ಳಿ ಎಲ್ಲಾ ಹೆದರಿ ನಡಗ್ತಾರ, ನನಗ್ ಹೆದರೇ ಸತ್ತವ್ರು ಎಷ್ಟೋ ಮಂದಿ ಅದಾರ, ನನಗ ನಿಲ್ಲ ಅಂತ ಹೇಳಿತಿಯಲ್ಲ, ನೀ ನಿಲ್ಲು ಅಂತಂದ ರತ್ನಾಕರ. ನಾ ನಿಂತೇನಪ್ಪ, ನಿಂತು ಎಷ್ಟೋ ವರ್ಷ ಆತ ನಾ ನಿಂತು, ಆದ್ರ ನೀ ನಿಲ್ಲುವುದನ್ನ ಕಲಿ ಅಂತ ಹೇಳ್ತಾರ ನಾರದ ಮಹರ್ಷಿಗಳು. ಅವಾಗ ಈ ಕೆಲಸ ಮಾಡಾಕತ್ತಿಯಲ್ಲಪ್ಪ, ದಾರಿ ಹಿಡ್ದು ಹೋಗುವಂತ ಹೋಗುವವ್ರನ್ನ ಕಾಡ್ತಿದಿ, ಕೊಲ್ಲತ್ತಿದಿ, ಅವರ ದುಡ್ಡು ಬಂಗಾರವನ್ನ ತಗೊಂಡು ಪಾಪದ ಕೆಲಸ ಮಾಡ್ತೀಯಲ್ಲ, ಇಷ್ಟೆಲ್ಲಾ ಪಾಪದ ಕೆಲಸ ಯಾರಿಗೋಸ್ಕರ ಮಾಡ್ತಿ, ಎದಕ್ಕಾಗಿ ಮಾಡ್ತಿ ನೀನು ಅಂತ ಕೇಳಿದ್ರು. ಅವಾಗ ನನ್ನ ಹೆಂಡತಿ ಮಕ್ಕಳ ಹೊಟ್ಟಿ ತುಂಬ್ಸಾಕ್ ಮಾಡ್ತೇನ್ರಿ ಅಂತಂದ. ಆದ್ರ ನೀ ಮಾಡ್ತಿಲ್ಲ, ಇದು ಬಹಳ ಪಾಪ ಆಕತಿಪ್ಪ, ಅಘೋರ ಪಾಪದಿಂದ ನೀನು ದುಃಖವನ್ನ ಅನುಭವಿಸ್ಬೇಕಾಗ್ತೈತಿ, ಮುಂದಿನ ಜನ್ಮದೊಳಗ ಬಹಳ ದುಃಖ ಅನುಭವಿಸಕ್ ಅನ್ ಆಗ್ಬೇಕಾಗ್ತೈತಿ ನೀನು ಅಂತ ಮಹರ್ಷಿಗಳ ಹೇಳ್ತಾರ. ಅವರ ಮನಸ್ಸನ್ನುವಂತದ್ದು ಆ ಕಠೋರವಾಗಿರುವಂತ ಮನುಷ್ಯನ್ ನೋಡಿ ಮನಸ್ಸು ಮರಗ್ತಾರ, ಅಂತಃಕರಣ ಕರಗ್ತ.
ಅವಾಗ ನಾನು ಹೆಂಡತಿ ಮಕ್ಕಳಿಗಾಗಿ ಮಾಡ್ತೇನ್ರಿ ಅಂತ ಹೇಳಿದಾಗ, ನೀನು ಮಾಡಿರುವಂತ ಪಾಪದೊಳಗ ಅವ್ರ ಯಾರಾರ ಭಾಗಿ ಆಗ್ತಾರನ, ನಿನ್ನ ಕಷ್ಟ ದುಃಖ ತಗೊಂತಾರನ ಅವ್ರು, ಕೇಳಿ ಬಾ ಅಂತಂದ್ರ. ಅದನ್ನೆಲ್ಲಾ ಹೇಳ್ಬೇಡ್ರಿ, ನಿಮ್ ಮಂತ್ಯಕ್ಕೆ ಏನೈತಿ ಅಷ್ಟ ಕೊಟ್ಟು ಹೋಗ್ರಿ, ದಿನನಿತ್ಯದ ನನ್ನ ಉದ್ಯೋಗದ ಕೆಲಸ ಆಗೈತಿದು, ನನಗ್ ಹಂಗ ಹೇಳಿ ಮನಿಗ್ ಹೋಗಿ ನಾ ಕೇಳ್ಕೊಂಡ್ ಬರುವೊಳಗೆ ನೀವು ಪಾಸ್ ಆಗಿ ಹೋಗ್ಬೇಕಂತ ಮಾಡ್ರಿನ ಅಂತಂದ್. ಇಲ್ಲಪ್ಪ, ಬೇಕಾದ್ರೆ ಈ ಗಿಡಕ್ ಕಟ್ಟಿ ಹೋಗಿ ನಾನು ಕೇಳ್ಕೊಂಡ್ ಬಾ, ನೀನ್ ಹೇಳ್ತೀನ, ನೀನು ಮಾಡುತ್ತಿರುವಂತ ಪಾಪದ ಕೆಲಸದೊಳಗ ಭಾಗಿಗಳದಾರೇನವ್ರು ಅಂತ ಕೇಳ್ಕೊಂಡ್ ಬಾ ಅಂದಾಗ ಹೋದ ರತ್ನಾಕರ ಹೆಂಡತಿನ ಕೇಳ್ತಾನ, ನೋನು ನಾನು ದಿನಾನು ಇಷ್ಟು ಜನ ಕೊಲ್ತೇನಲ್ಲ, ಪಾಪ ಮಾಡ್ತೇನಿ, ನಿನಗ್ ತಂದ್ ಹಾಕ್ತೇನಲ್ಲ, ಅದು ಪಾಪ ಅಂತ, ಆ ಪಾಪದ ಒಳಗ ನೀನು ಭಾಗಿ ಆಗ್ತೇನೋ ಅಂತ ಕೇಳಿದ್ರು. ಹೆಂಡತಿ ಅಂದ್ಲು, ನನ್ನ ಕಟ್ಕೊಂಡಿ ತಂದ್ ಹಾಕೋದಷ್ಟ ನಿನ್ ಕೆಲಸ, ನಾನ್ ಮಾಡೋದ್ ಹಾಕ್ ಉಣ್ಣೋದಷ್ಟ ಕೆಲಸ, ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ಅದ್ರಾಗ ನಾ ಏನ್ ಭಾಗಿ ಆಗುದಿಲ್ಲ ಅಂದ್ಲ ಹೆಂಡತಿ. ಮಗನ ಕೇಳಿದ ಮಗಾನು ಹಂಗ ಅಂದ್ಲ, ತಾಯಿನ ಕೇಳಿದ ತಾಯಿನೂ ಹಂಗ ಅಂದ್ಲ. ಯಾರು ನಿನ್ನ ಪಾಪದೊಳಗ ನಾವು ಭಾಗಿಗಳಾಗುದಿಲ್ಲ, ನೀ ತಂದ್ ಹಾಕೋದು ಏನಾರ ಬೇಕಾದ್ದು ಮಾಡ್ಕೊನಿ ಅಂದ್ರ. ಅವಾಗ ಶಾಕ್ ಆತ್ ನೋಡ್ರಿ. ಹೊಳ್ಳಿ ಓಡೋಡಿ ಬರ್ತಾನ ರತ್ನಾಕರ. ನಾರದ ಮಹರ್ಷಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಹಾಕಿದ. ನಮಸ್ಕಾರವನ್ನ ಹಾಕಿದಾಗ ಅವನ ಬುದ್ಧಿ ಅನ್ನುವಂಥದ್ದು ಕರ್ಗಾಕತ್ ನೋಡ್ರಿ. ನಾರದ ಮಹರ್ಷಿಗಳ ದರ್ಶನ ಮಾತ್ರದಿಂದ. ನೋಡಿ ಕೆಲರಂ, ಮುಟ್ಟಿ ಕೆಲರಂ, ಮಾತನಾಡಿ ಕೆಲರಂ. ಯಾವಾಗ್ಲೂ ಮಹಾತ್ಮರ ಪಂಚ ಪರುಷ ಹಸ್ತವುಳ್ಳಂತ ಮಹಾತ್ಮರು ಅಂತ ಕರೀತಾರ. ಅವರ ಪಾದ ಸ್ಪರ ಪರುಷ, ಹಸ್ತ ಪರುಷ, ವಾಣಿ ಪರುಷ, ನೇತ್ರ ಪರುಷ, ಸಂಕಲ್ಪ ಪರುಷವಾಗಿರುವಂತ ಅವರ ನುಡಿಗಳು ಅನ್ನುವಂತಾವು ಅವರ ಮ- ಬೇಕಾದಷ್ಟು ದುಷ್ಟ ಮನುಷ್ಯ ಅದಾನಂತಂದ್ರು ಅಲ್ಲಿ ಕರ್ಗಬೇಕ, ನೀರಾಗಬೇಕ, ಹಂಗಿರ್ತತಿ. ಕೃತ ಸಜ್ಜನ ಸಂಸರ್ಗಂ ಕ್ರೂರೋಪಿ ಮೃದುತಾಂ ರೋಜೇತ್. ಸಜ್ಜನ ಸಂಘ ಮಾಡಿದಾಗ ಕ್ರೂರ ಮನುಷ್ಯ ಸಹಿತ ಕರಗಿ ನೀರಾಗ್ತಾನ. ಹಂಗ ಮನಸ್ಸು ಕರ್ಗಾಕತ್ತು, ಬುದ್ಧಿ ಕರ್ಗಾಕತ್ತು. ಯಾರ್ದು? ದರೋಡೆಕೋರನಾಗಿರುವಂತ ರತ್ನಾಕರಂದು. ಅವಾಗ ನಿಮ್ಮ ಮಾತಿನಂತೆ ನಾ ಕೇಳ್ಕೊಂಡು ಬನ್ನಿರಿ, ಅವ್ರು ಯಾರು ಭಾಗಿಗಳ ಆಗುದಿಲ್ಲ ಅಂತ ನನ್ನ ಪಾಪದೊಳಗ ಅಂತ ಸಾಷ್ಟಾಂಗ ನಮಸ್ಕಾರವನ್ನ ಹಾಕಿದ. ಅವಾಗ ನಾರದ ಮಹರ್ಷಿಗಳಂತಾರ, ನೋಡಪ್ಪ, ಇನ್ನು ಮ್ಯಾಲ ನೀನ್ ಇಂಥ ಪಾಪದ ಕೆಲಸ ಬಿಟ್ಟು ಬಿಡು, ರಾಮ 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 ಅಂತ ಜಪ ಮಾಡು, ನೀನು ಮಾಡಿರುವಂತ ಪಾಪ ಸುಟ್ಟು ಭಸ್ಮವಾಗುತ್ತದೆ ಅಂತ ಹೇಳಿದ್ರು. ಅವಾಗ ರತ್ನಾಕರ ಅಂತಾನ, ನನಗ ಆ ಶಬ್ದ ಅನ್ನಾಕ್ ಬರುದಿಲ್ರಿ ಅಂತ ಹೇಳಿದ. ಯಾವ ಶಬ್ದ? ರಾಮ. ರಾಮ ಅನ್ನುವಂಥದಕ್ಕೆ ಒತ್ತಕ್ಷರ ಐತೇನ್ರಿ? ಅದಕ್ಕ ಒತ್ತಕ್ಷರ ಏನೂ ಇಲ್ಲ, ಎರಡ ಅಕ್ಷರ ಅದಾವ. ಅವಾಗಂತಾನ, ನನಗ ಕುಡ್ಗೋಲ್ ಅನ್ನಾಕ್ ಬರ್ತತಿ, ಕೊಡ್ಲಿ ಅನ್ನಾಕ್ ಬರ್ತತಿ, ಹೊಡಿ ಅನ್ನಾಕ್ ಬರ್ತತಿ, ಬಡಿ ಅನ್ನಾಕ್ ಬರ್ತತಿ, ಆದ್ರ ರಾಮ ಅನ್ನಾಕ್ ಬರುದಿಲ್ರಿ ನನಗ ಅಂತ ಆ ಶಬ್ದ ಹೊಳ್ಳಿಲ್ಲ ಆ ನ್ಯಾಲ್ಗಿ ಮ್ಯಾಲ.
ಪಾಪ ಎಲ್ಲಿ ಜಾಸ್ತಿ ಇರ್ತತೋ ಅಲ್ಲಿ ರಾಮ ಅನ್ನಕ್ ಬರುದಿಲ್ಲ, ಶಿವ ಅನ್ನಕ್ ಬರುದಿಲ್ಲ, ಸಿದ್ಧಾರೂಢ ಅನ್ನಕ್ ಬರುದಿಲ್ಲ. ಪಾಪ ಜಾಸ್ತಿ ಇತ್ತು ಅಂತಂದ್ರ ಅನ್ನಕ್ ಬರುದನೇ ಇಲ್ಲ. ಅಷ್ಟು ಮಜಾ ಐತಿ, ವಿಚಿತ್ರ ಐತಿ. ಹಂಗ ಆ ಮಹಾತ್ಮರ ಒಂದು ಹೇಳಿಕೊಟ್ಟಿರುವಂತ ರಾಮ ಅನ್ನಕ್ ಬರ್ಲಿಲ್ಲ ಬರ್ಲಿಲ್ಲ ಅಂದ್ರ ಆ ಮರ ಈ ಮರ ಆ ಮರ ಈ ಮರ ಅನ್ನಪ್ಪ ಅಂತ ನಾರದ್ರು ಹೇಳಿದಾಗ ಮರಾಮ್ ರಾಮ್ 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 ಅನ್ನುವಂತ.